ಓ ಅಲ್ಲ ಕಣಪ್ಪ, ನೀವು ನಿಂತಿತ್ತ ಹಿಂದೆ ಬನ್ನಿ ಹಿಂದೆ ಬನ್ನಿ ಅಂದ್ರೆ ತೆಗಿಯೋದು ಸರಿ, ಬೇರೆದಾದ್ರೂ.
ಮೊಬೈಲ್ ಅಡ್ಡ ಎಲ್ ಸಿ ಡಿ ಕಾಣ್ತಿಲ್ಲ ಚನ್ನಗಿರಣ್ಣ.
ಆಯಿತು ಆಯ್ತಣ್ಣ. ಹಾಂ ಆಯ್ತು ಸರ್, ಓಕೆ ಓಕೆ.
ಇಲ್ಲ ಇಲ್ಲ, ಏನ್ ಕೊಡೋ ಇಲ್ಲಿ ಎಲ್ಲ.
ಫೋಟೋ ತಾನೇ ಬೇಕಣ್ಣ,
ಏ ಅಣ್ಣ, ನನ್ನ
ಹ್ಞೂ ಅಣ್ಣ,
ಇರು ಏನೋ ಒಂದು ಮಾಡೋಣ,
ಮೊಬೈಲ್ ಅಡ್ಡ ಆಗ್ತೈತೆ. ಚನ್ನಗಿರಣ್ಣ, ಚನ್ನಗಿರಿ ಅಣ್ಣ, ಮೊಬೈಲ್ ಅಡ್ಡ ಆಗ್ತೈತೆ.
ಫೋಟೋ ಕೊಡ್ತೀನಿ ಬಿಡು ನಾನು.
ಚನ್ನಗಿರಿ ಅಣ್ಣ,
ಫೋಟೋನ ಕ್ಲಿಕ್ ಮಾಡ್ಕೊ
ಮೊಬೈಲ್ ಮೊಬೈಲ್ ಮೊಬೈಲ್
ಅಣ್ಣ. ಒಂಚೂರು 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 ಒಂಚೂರು.
ಏಯ್ ಕೇಬಲ.
ಹಾಂ, ಫೋಟೋ ಕ್ಲಿಕ್ ಮಾಡ್ಕೊ ನಂಗೆ ಅದನ್ನು.
ಈ ದಿನದ ಮತದಾನದಲ್ಲಿ ನನ್ನ ಹುಟ್ಟೂರು ಚಕ್ಕೆರೆಯಲ್ಲಿ ಇವತ್ತು ನಾನು ಮತದಾನ ಮಾಡಿದೆ. ಒಳ್ಳೆಯ ವಾತಾವರಣ ಇದೆ. ಜನಸಾಮಾನ್ಯರು ಸರ್ಕಾರದ ಪರವಾಗಿದ್ದಾರೆ ಅಂತ ಅನಿಸ್ತಾ ಇದೆ. ಎಲ್ಲ ಕಡೆ ಉತ್ಸಾಹದಿಂದ ಮತದಾನ ಮಾಡ್ತಾ ಇದ್ದಾರೆ. ಈ ಚುನಾವಣೆ ನನಗೆ ಆಶಾದಾಯಕವಾಗಿದೆ.
ಸರ್, ಭಾಳಷ್ಟು ಜನ ಬೆಳಗ್ಗೆಯಿಂದಲೇ ಮತದಾನಕ್ಕೆ ಮುಂದಾಗಿದ್ದಾರೆ. ಭಾಳಷ್ಟು ಯುವಕರು ಎಲ್ಲರೂ ಕೂಡ ಮತದಾನ ಮಾಡ್ತಿದ್ದಾರೆ. ಬಿರುಸಾಗಿದೆ.
ಮತದಾನ ಮಾಡೋದು ಅವರ ಕರ್ತವ್ಯ. ಈಗ ಭಾಳ ಪ್ರಚಾರದಲ್ಲೂ ಕೂಡ ಅವ್ರಿಗೆಲ್ಲ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಮತದಾನ ಮಾಡಲೇಬೇಕು ಅಂತ. ಸರ್ಕಾರಿ ನೌಕರರು, ಅಧಿಕಾರಿಗಳು, ಬಹಳ ಜನ ಬೆಂಗಳೂರಿಗೆ ಹೋಗ್ತಕ್ಕಂಥವ್ರು ಎಲ್ಲರೂ ಕೂಡ ಬೆಳಗ್ಗೆ ಬೆಳಗ್ಗೆನೆ ಬಂದು ಮತದಾನ ಮಾಡಿ ಹೋಗಿದ್ದಾರೆ. ಇದು ಉಪಚುನಾವಣೆ ಆದ್ದರಿಂದ ಅವರು ಭಾಳ ಉತ್ಸುಕವಾಗಿ ಮತದಾನ ಮಾಡ್ತಾ ಇದ್ದಾರೆ.
ಸರಿ.
ಆಗ್ಬೋದು, ನೈಂಟಿ ಪರ್ಸೆಂಟ್ ಎಬೋ ಆಗ್ಬೋದು, ಎಬೋ ಆಗ್ಬೋದು.
ಚುನಾವಣೆಯಲ್ಲಿ ಚನ್ನಪಟ್ಟಣ ಅದರಲ್ಲೂ ಮಾತಿಗೆ ಮೊದಲು ಸ್ಮೈಲ್ ಕೊಟ್ರಿ ಸರ್.
ಒಂದು ನ್ಯೂಸ್ ಏಟೀನ್ ಲೋಕೇಶ್ ರಿಪಬ್ಲಿಕ್ ರಿಪಬ್ಲಿಕ್ ಲೋಕೇಶ್.
ಹಲೋ.
ಇದು ಉಪಚುನಾವಣೆ ಇಡೀ ರಾ ಇಡೀ ರಾಜ್ಯದಲ್ಲಿ ಮೂರು ಮೂರು ಉಪಚುನಾವಣೆ.
ಏ ಗುರು, ತಳ್ಳಿದ್ರೆ ಲೋಗ ಹೆಂಗ್ ಹಿಡಿತಾರೆ ಗುರು? ಮತ್ತೆ ಹಿಂದೆಂದ ಹಾಕೊಬೇಕು.
ಆಯ್ತು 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 ಬರೋಣ.
ಇಡೀ ರಾಜ್ಯದಲ್ಲಿ ನಡೀತಾ ಇರತಕ್ಕಂಥದ್ದು ಮೂರು ಉಪಚುನಾವಣೆ, ಹಳೆ ಮೈಸೂರು ಭಾಗದ ಒಂದೇ ಉಪಚುನಾವಣೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದೇ ಭಾಗದವರು, ಉಪಮುಖ್ಯಮಂತ್ರಿಯವರ ತವರು ಜಿಲ್ಲೆ, ಎಲ್ಲರಿಗೂ ಒಂದು ರೀತಿಯ ಪ್ರತಿಷ್ಠೆಯ ವಿಚಾರ. ನೋಡಬೇಕು, ಸರ್ಕಾರದ ಪರ ಇದೆ ಅಂತ ಅನಿಸ್ತಾ ಇದೆ ಎಲ್ಲ ವಾತಾವರಣ ನೋಡಿದ್ರೆ. ಜೊತೆಗೆ ನನ್ನ ಜೆ ಡಿ ಎಸ್ನಿಂದ ನಿಂತಿರ್ತಕ್ಕಂಥವ್ರು ಕೂಡ ಇಲ್ಲೇ ಜಿಲ್ಲೆಯ ಮುಖ್ಯಮಂತ್ರಿಯಾಗಿದ್ದವರ ಮಗ, ಅವ್ರ ತೆರವಾದಂಥ ಕ್ಷೇತ್ರ. ಭಾಳ ಚರ್ಚೆ ಇದೆ, ನೋಡಬೇಕು ಏನೇನಾಗುತ್ತೆ ಅಂತ.
ಸರ್, ಈಗ ಮಿನಿಸ್ಟರ್ ಜಮೀರ್ ಅವರು ಸ್ಟೇಟ್ಮೆಂಟ್ ಏನೋ ನಿಮಗೆ ಮಾರ್ಕಾಗುತ್ತೆ.
ನಾನು ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ಆಮೇಲೆ ನನ್ನ ಚುನಾವಣೆ ಯಾರೋ ಸ್ಟೇಟ್ಮೆಂಟ್ ಮಾಡೋದು, ಇನ್ಯಾರೋ ಅದಕ್ಕೆ ಉತ್ತರ ಕೊಡೋದಕ್ಕಿಂತ ಇದು ಎರಡು ವ್ಯಕ್ತಿಗಳು ಮತ್ತು ಎರಡು ವಿಚಾರಗಳು ಇಟ್ಕೊಂಡ್ರಂಥ ಚುನಾವಣೆ. ಬೇರೆ ಬೇರೆ ಯಾರ್ಯಾರೋ ಸ್ಟೇಟ್ಮೆಂಟ್ಗೆಲ್ಲ ನಾನೇನು ಅರ್ಥ ಕಲ್ಪಿಸೋದಿಲ್ಲ. ನೇರವಾಗಿ ನನ್ನ ವರ್ಚಸ್ಸು, ನನ್ನ ಸಾರ್ವಜನಿಕ ಬದುಕು ಮತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷ ಜೊತೆಗೆ ವಿರೋಧಿಗಳು, ಇದರ ನಡುವೆ ನಡೀತಕ್ಕಂಥ ಚುನಾವಣೆ.
ಯೋಗೇಶ್ವರ್ ಸರ್, ರಾಜ್ಯ ರಾಜಕೀಯಕ್ಕೆ ಮುನ್ನುಡಿ ಬರೆಯುವಂತಹ ಚುನಾವಣೆ ಇದಾಗುತ್ತಾ?
ಏನು ಬಹಳ ಬದಲಾವಣೆ ಆಗ್ಬಿಡುತ್ತೆ ಅಂತ ಏನು ನಾನು ನಿರೀಕ್ಷೆ ಮಾಡೋದಿಲ್ಲ. ಆದರೆ ಸರ್ಕಾರದ ಸರ್ಕಾರಕ್ಕೆ ಇದೊಂದು ಈ ಉಪಚುನಾವಣೆ ಒಂದು ಅಧಿಕೃತ ಮುದ್ರೆ ಒತ್ತಾಗೆ ಏನು ಸರ್ಕಾರದ ಗ್ಯಾರಂಟಿ ಸ್ಕೀಮ್ಗಳಿದೆ ಅವು ಜನಸಾಮಾನ್ಯರಿಗೆ ತಲುಪ್ತಾ ಇವೆ ಅನ್ನೋದು ದೃಢೀಕರಣ ಆಗಬೇಕಾದ್ರೆ ಈ ಚುನಾವಣೆ ಫಲಿತಾಂಶ ಸರ್ಕಾರದ ಪರ ಬರಬೇಕು, ಕಾಂಗ್ರೆಸ್ ಪರ ಬರಬೇಕು. ನನ್ನ ಪರ ಬಂದಾಗ ನಿಜವಾಗ್ಲೂ ಜನಸಾಮಾನ್ಯರಿಗೆ ಸರ್ಕಾರ ಯೋಜನೆಗಳು, ಸರ್ಕಾರ ಕಳೆದ ಒಂದು ವರ್ಷ ವರ್ಷಗಳಿಂದ ಸರಿಯಾಗಿ ಆಡಳಿತ ನಡೀತಾ ಇದೆ ಅನ್ನೋದು ರುಜುವಾತಾಗುತ್ತೆ. ಧನ್ಯವಾದಗಳು.
ಆಗಿದೆ. ನಮ್ಮ ಚನ್ನಪಟ್ಟಣ ಜನ ನಮ್ಮ ಕೈ ಬಿಡಲ್ಲ, ಅವ್ರ ಮನೆ ಮಗನ ಕೈ ಹಿಡಿತಾರೆ ಅನ್ನೋ ನಂಬಿಕೆಯಿಂದ ವೋಟ್ ಮಾಡ್ಕೊಂಡು ಬಂದಿದ್ದೀನಿ. ನಮಸ್ಕಾರ.
ಮೇಡಮ್, ಹಿಂದಿನ ಚುನಾವಣೆಗಳು ನೋಡಿದರೆ ಈ ಬಾರಿಯ ಚುನಾವಣೆ ಏನು ಅನ್ಸುತ್ತೆ ನಿಮಗೆ?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.